ಮೂರನೇ ತರಗತಿ ಪುಟಾಣಿಗಳೇ, ಇವತ್ತು ಹೊಸ ಅಧ್ಯಾಯದೊಂದಿಗೆ ಈ ದಿನದ ಅವಧಿಯನ್ನ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ. ಸ್ವಾತಂತ್ರ್ಯ ದಿನಾಚರಣೆ ರಾಷ್ಟ್ರೀಯ ಹಬ್ಬ ಅಂತ ಕರಿತೀವಿ. ರಾಷ್ಟ್ರ ಮಟ್ಟದಲ್ಲಿ ಆಚರಣೆ ಮಾಡ್ತಕ್ಕಂಥ ರಾಷ್ಟ್ರದ ಗೌರವಕ್ಕೆ ದ್ಯೋತಕವಾಗಿರ್ತಕ್ಕಂಥ ಆಚರಣೆಗಳನ್ನ ರಾಷ್ಟ್ರೀಯ ದಿನಾಚರಣೆಗಳು ಅಥವಾ ರಾಷ್ಟ್ರೀಯ ಹಬ್ಬಗಳು ಅಂತ ಕರಿತೀವಿ. ಈ ರಾಷ್ಟ್ರೀಯ ಹಬ್ಬಗಳು ಬಂದಾಗ ನಮ್ಗೆಲ್ಲ ತುಂಬಾ ಸಂತೋಷ. ನಿಮ್ಮ ಹಾಗೆ ನಾವು ಚಿಕ್ಕವರಾಗಿದ್ದಾಗ ಬೆಳಗ್ಗೆ ಬೇಗ ಎದ್ದು ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಆ ರಾಷ್ಟ್ರೀಯ ಹಬ್ಬಗಳಲ್ಲಿ, ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ನಾವು ಭಾಗವಹಿಸ್ತಾ ಇದ್ದಿದ್ದು ಇನ್ನೂ ನೆನಪಿದೆ. ನಿಮ್ಗೂ ಖುಷಿ. ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವ ಕಾರ್ಯಕ್ರಮಗಳಲ್ಲಿ ನೀವೆಲ್ಲ ಹರ್ಷಚಿತ್ತರಾಗಿ ಬಹಳ ಉತ್ಸಾಹದಿಂದ ಎಲ್ಲ ರೀತಿಯ ಅಲಂಕಾರಗಳನ್ನ ಮಾಡಿಕೊಂಡು ಆ ದಿನ ಶಾಲೆಯಲ್ಲಿ ನಡೀತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಕ್ಕೆ ಮೊದಲೇ ಸಿದ್ಧತೆಯನ್ನು ಮಾಡ್ಕೊಂಡಿರ್ತೀರಾ. ಆ ದಿನ ನಿಮ್ಮ ಪೋಷಕರು ಸಮೇತ ನಿಮ್ಮನ್ನ ಬೇಗ ಎಲ್ಲ ಕಾರ್ಯಕ್ರಮಗಳಿಗೆ ಸಿದ್ಧತೆಯನ್ನು ಮಾಡೋದ್ರ ಮೂಲಕ ನಿಮ್ಮನ್ನ ಶಾಲೆಗೆ ಅಣಿ ಮಾಡ್ತಾರೆ, ಅಣಿಗೊಳಿಸ್ತಾರೆ. ಮತ್ತೆ ಶಾಲೆಯಲ್ಲಿ ಅವತ್ತು ಬಹಳ ವಿಜೃಂಭಣೆಯಿಂದ ಆ ರಾಷ್ಟ್ರ ಧ್ವಜಕ್ಕೆ ಗೌರವವನ್ನು ಕೊಡ್ತಾ, ಆ ರಾಷ್ಟ್ರ ಧ್ವಜವನ್ನು ಆರಿಸ್ತಾ, ಆ ರಾಷ್ಟ್ರ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸುತ್ತಾ, ಆ ದೇಶಭಕ್ತಿ ಗೀತೆಗಳನ್ನ ದೇಶದ ಪ್ರತೀಕವಾಗಿರ್ತಕ್ಕಂಥ ನಮ್ಮ ಸಂಸ್ಕೃತಿಯನ್ನ, ನಮ್ಮ ದೇಶದ ಸಂಪ್ರದಾಯವನ್ನ ನೀವು ನಿಮ್ಮ ಪ್ರತಿಭೆಗಳ ಮೂಲಕ ಆ ವೇದಿಕೆ ಮೇಲೆ ಅನಾವರಣಗೊಳಿಸ್ತೀರ ಮಕ್ಕಳೇ. ಇದೆಲ್ಲ ನಿಮಗೂ ಇಷ್ಟ. ಬಣ್ಣ ಬಣ್ಣದ ಟೇಪ್ಗಳನ್ನ ಕಟ್ಕೊಂಡು ಹೆಣ್ಮಕ್ಳು ಕೈಗೆ ಬಣ್ಣ ಬಣ್ಣದ ಗ್ಲೌಸ್ಗಳನ್ನ ಹಾಕೊಂಡು ಸ್ವಾತಂತ್ರ್ಯ ಧ್ವಜವನ್ನು ಹಿಡ್ಕೊಂಡು ಮಹಾತ್ಮ ಗಾಂಧೀಜಿಯವರನ್ನ, ಜವಾಹರ್ಲಾಲ್ ನೆಹರು ಅವರನ್ನ ಸ್ಮರಣೆ ಮಾಡ್ಕೊಳ್ತಾ ಅವತ್ತೊಂದು ದಿವಸ ಒಂದು ಹಬ್ಬದ ರೀತಿಯಲ್ಲಿ ನಾವು ಶಾಲಾ ದಿನಗಳಲ್ಲಿ ಮತ್ತು ಶಾಲೆ ನೀವು ನಿಮ್ಮ ಶಾಲಾ ದಿನಗಳಲ್ಲಿ ಹಬ್ಬಗಳನ್ನ ಆಚರಿಸೋದನ್ನ ನಾವು ನೋಡಿದ್ದೀವಿ. ಅಂತಹ ಒಂದು ಅಭ್ಯಾಸದ ಬಗ್ಗೆ, ಹೊಸ ಅಭ್ಯಾಸದ ಬಗ್ಗೆ ನಿಮ್ಗೆ ಇವತ್ತಿನ ಅವಧಿಯನ್ನ ನಿಮಗೋಸ್ಕರ ಮೀಸಲಿಟ್ಟಿದ್ದೇನೆ. ಆತ್ಮೀಯ ಮಕ್ಕಳೇ, ಪಠ್ಯಪುಸ್ತಕದ ಸವಿಗನ್ನಡದ ಪಾಠ ಮೂರು, ಸ್ವಾತಂತ್ರ್ಯ ದಿನಾಚರಣೆ ವಿಷಯದ ಬಗ್ಗೆ ನಾವಿವತ್ತು ಸಂವಾದವನ್ನ ಮಾಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಪಾಠದಲ್ಲಿ ನೀವು ಗಳಿಸಬೇಕಾಗಿರ್ತಕ್ಕಂಥ ಸಾಮರ್ಥ್ಯ ತರಗತಿಯಲ್ಲಿ ನಡೆಯುವ ಸಂವಾದದಲ್ಲಿ ಭಾಗವಹಿಸುವುದು, ಗುಂಪಿನಲ್ಲಿ ಮಾತನಾಡುವಾಗ ಸರದಿಯನ್ನು ಅನುಸರಿಸುವುದು. ಶಾಲಾ ತರಗತಿ ನಡೀತಾ ಇಲ್ಲ, ಸಂವಾದ ಮಾಡಕ್ ಆಗ್ತಾ ಇಲ್ಲ, ತೊಂದರೆ ಇಲ್ಲ. ನಿಮ್ಮ ಮನೆಯಲ್ಲಿ ನಿಮ್ಮ ಪೋಷಕರೊಂದಿಗೆ ಅಥವಾ ನಿಮ್ಮ ಅಕ್ಕ ಅಣ್ಣನೊಂದಿಗೆ ನೀವು ಸ್ವತಂತ್ರ ದಿನಾಚರಣೆ ಬಗ್ಗೆ ಮಾತುಕತೆ ನಡೆಸ್ಬೋದು. ಸಂವಾದ ಅಂದ್ರೆ ಮಾತುಕತೆ. ಅವ್ರಿಗೆ ಗೊತ್ತಿರೋದನ್ನ ನೀವು ತಿಳ್ಕೊಳೋದು, ನಿಮಗೆ ಗೊತ್ತಿರೋದನ್ನ ಅವ್ರು ತಿಳ್ಕೊಳೋದು. ಇಲ್ಲಿ ಗುಂಪಿನಡಿ ಮಾತಾಡುವಾಗ ಸರದಿಯನ್ನು ಅನುಸರಿಸುವುದು ಅಂತಿದೆ. ಅಲ್ಲಿ ಮನೆಯಲ್ಲಿ ಗುಂಪಿರೋದಿಲ್ಲ, ನೀವೆಲ್ಲ ಸ್ನೇಹಿತರು, ನಿಮ್ಮ ಅಣ್ಣ ತಮ್ಮ ಅಥವಾ ಅಕ್ಕ ತಂಗಿಯರ ಜೊತೆನಲ್ಲಿ ಅಥವಾ ನಿಮ್ಮ ಪೋಷಕರ ಜೊತೆನಲ್ಲಿ ಈ ಸಂವಾದವನ್ನ ಮಾಡೋದ್ರ ಮೂಲಕ ಮುಂದೆ ನೀವು ಮೂರನೇ ತರಗತಿ ಓದಿ ಮುಂದಿನ ತರಗತಿಗೆ ಹೋದ ನಂತರ ಈ ಸಂವಾದ ಮಾಡ್ತಕ್ಕಂಥ ಮತ್ತು ಯಾರಾದ್ರೂ ಮಾತನಾಡುವಾಗ ನಾವು ಕೇಳೋದು, ನಮ್ ಸರ್ದಿ ಬಂದಾಗ ಮಾತನಾಡೋದು ಒಂದು ಕ್ರಿಯೆಯನ್ನ ಈ ಪಾಠ ಓದಿದಾಗ ನೀವು ಕಲ್ತ್ಕೋತೀರಾ ಅಂತ ಭಾವಿಸ್ತಾ ಮುಂದಿನಕ್ಕೆ ನಾವು ಪ್ರವೇಶಕ್ಕೆ ಹೋಗೋಣ. ನಾನಾಗ್ಲೇ ಹೇಳಿದೆ, ಈ ಪಾಠಕ್ಕೆ ಹೋಗೋದಕ್ಕಿಂತ ಮುಂದೆ ಈ ಪಾಠವನ್ನ ನಾವು ಏನಕ್ಕೋಸ್ಕರ ಓದ್ಬೇಕು ಅನ್ನೋತಕ್ಕಂಥದ್ದನ್ನ ಅಭ್ಯಾಸ ಮಾಡೋದೇ ಪ್ರವೇಶ. ನಾವು ಹಬ್ಬಗಳನ್ನ ಆಚರಿಸ್ತೀವಲ್ವೇ? ಹಬ್ಬ ಆಚರಿಸೋದಕ್ಕೇನು ಸುಮ್ನೆ ಆಗುತ್ತಾ? ಮನೆಯಲ್ಲಿ ನೋಡಿ ನಾವೆಲ್ಲ ಹಬ್ಬ ಮಾಡ್ಬೇಕಾದ್ರೆ ನಿಮ್ ಮನೆ ಪೋಷಕರು ವಾರಕ್ ಮೊದ್ಲೇ ಅದಕ್ಕೆಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ತಾರೆ. ಗೌರಿ ಹಬ್ಬ ಮಾಡ್ಬೇಕಾದ್ರೆ, ಗಣೇಶನ ಹಬ್ಬ ಮಾಡ್ಬೇಕಾದ್ರೆ, ಯುಗಾದಿ ಹಬ್ಬ ಮಾಡ್ಬೇಕಾದ್ರೆ, ಶಿವರಾತ್ರಿ ಮಾಡ್ಬೇಕಾದ್ರೆ ವಾರಕ್ಕೆ ಮೊದಲೇ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ಮನೆಗೆ ಬೇಕಾಗಿರ್ತಕ್ಕಂಥ ಹಬ್ಬಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಾಮಗ್ರಿಗಳನ್ನ ಕೊಂಡ್ಕೊಂಡ್ ಬರ್ಬೇಕು. ಸಿಹಿ ತಿನಿಸುಗಳನ್ನ ತಯಾರು ಮಾಡಿ ಇಟ್ಟುಕೊಳ್ಬೇಕು. ಸಿಹಿ ತಿನಿಸುಗಳನ್ನ ಮಾಡೋದಕ್ಕೆ ಏನೆಲ್ಲ ಬೇಕಲ್ಲ ಸಿದ್ಧತೆ ಮಾಡ್ಕೊಳ್ಬೇಕು. ಹಾಗೆ ರಾಷ್ಟ್ರೀಯ ಹಬ್ಬಗಳನ್ನ ಆಚರಣೆ ಮಾಡ್ಬೇಕಾದ್ರೆ, ರಾಷ್ಟ್ರೀಯ ಹಬ್ಬಗಳು ಅಂದ್ರೆ ಸ್ವಾತಂತ್ರ್ಯ ದಿನಾಚರಣೆ ಆಗ್ಬೋದು, ಗಣರಾಜ್ಯೋತ್ಸವ ಆಗ್ಬೋದು, ಇಂತಹ ಕಾರ್ಯಕ್ರಮಗಳನ್ನ ಶಾಲೆಯಲ್ಲಿ ಹಬ್ಬದ ರೀತಿಯಲ್ಲಿ ಆಚರಿಸ್ಬೇಕಾದ್ರೆ ಆ ಶಾಲೆಯಲ್ಲೂ ಸಮೇತ ಅನೇಕ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕಾಗುತ್ತೆ. ಸ್ವಾತಂತ್ರ್ಯ ದಿನಾಚರಣೆ ಮಾಡ್ಬೇಕಾದ್ರೆ ಹಬ್ಬಕ್ಕೆ ಸ್ವಾತಂತ್ರ್ಯ ದಿನಾಚರಣೆ ದಿವಸಕ್ಕೆ ಮೊದಲು ಶಾಲೆಯಲ್ಲಿ ಯಾರ್ಯಾರು ಯಾವ್ಯಾವ ಕಾರ್ಯಕ್ರಮಗಳನ್ನ ಮಾಡ್ಬೇಕು, ಯಾವ್ಯಾವ ಕೆಲಸಗಳನ್ನ ಮಾಡ್ಕೊಳ್ಬೇಕು, ಯಾವ್ಯಾವ ಸಿದ್ಧತೆಯನ್ನ ಮಾಡ್ಕೊಳ್ಬೇಕು ಅನ್ನತಕ್ಕಂತ ಒಂದು ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಯಾರ್ಯಾರಿಗೆ ಏನೇನ್ ಅಧಿಕಾರ ಕೊಟ್ಟಿರ್ತಾರೆ, ಯಾರ್ಯಾರಿಗೆ ಏನೇನ್ ಕೆಲಸ ಕೊಟ್ಟಿರ್ತಾರೆ, ಅದನ್ನೆಲ್ಲ ಮಾಡಿದ್ರೆ ಆ ಕಾರ್ಯಕ್ರಮ ಯಶಸ್ವಿ ಆಗುತ್ತೆ.
ಒಬ್ಬರೇ ಮಾಡೋದಕ್ಕಂತೂ ಆಗೋದಿಲ್ಲ ಅಲ್ವೇ? ಎಲ್ಲ ಸಿದ್ಧತೆಗಳನ್ನ ಒಬ್ಬರೇ ಮಾಡ್ಬೇಕಾದ್ರೆ ತೊಂದ್ರೆ ಅಲ್ವೇ? ಹಾಗಾದ್ರೆ ಆ ತೊಂದರೆ ನಿವಾರಿಸಲು ಏನ್ ಮಾಡ್ಬೇಕು? ನಿಮ್ ಶಾಲೆನಲ್ಲಿ ಏನಾದ್ರು ಆ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ ಅನ್ನೋ ಕುತೂಹಲ ನಿಮ್ಗೆ ಇದೆಯಲ್ಲ? ಶಾಲೆಯಲ್ಲಿ ಗುರುಗಳು ಹಾಗೂ ವಿದ್ಯಾರ್ಥಿಗಳು ಅನುಸರಿಸಿದ ಕ್ರಮವನ್ನ ಈ ಕೆಳಗಡೆ ಪಾಠದಲ್ಲಿ, ಸ್ವಾತಂತ್ರ್ಯ ದಿನೋತ್ಸವ ಪಾಠದಲ್ಲಿ ಏನೇನ್ ಮಾಡ್ತಾರೆ ಆ ಸ್ಕೂಲಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಮಾಡುವಾಗ ಏನೇನ್ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾರೆ, ಮೊದಲೆಲ್ಲ ಏನ್ ಮಾಡ್ತಾರೆ, ಅದಕ್ಕೆ ಸಿದ್ಧತೆ ಏನ್ ಮಾಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ನಾವು ಗಮನಿಸಿ ಈ ಪಾಠದಲ್ಲಿ ತಿಳ್ಕೊಳ್ಳೋಣ ಮಕ್ಕಳೇ. ಬಿಡುವಿನ ಸಮಯ. ಮುಖ್ಯ ಗುರುಗಳು ಶಾಲಾ ವಿದ್ಯಾರ್ಥಿ ಮಂತ್ರಿಮಂಡಲದ ಸಭೆ ಕರೆದರು. ಮಂತ್ರಿಗಳು ಸಭೆಗೆ ಬಂದರು. ಶಾಲೆ ನಡೀತಾ ಇರ್ಬೇಕಾದಂತ ಸಂದರ್ಭದಲ್ಲಿ ತರಗತಿಗಳು ನಡೀತಿರ್ತವೆ, ಶಿಕ್ಷಕರು ನಿಮಗೆ ಪಾಠ ಮಾಡ್ತಿರ್ತಾರೆ. ಬಿಡುವಿನ ಸಮಯ ಅಂದ್ರೆ ನಿಮಗೆ ಬಿಡುವ ಊಟದ ಸಮಯ ಅಥವಾ ಆಟದ ಸಮಯದಲ್ಲಿ ಆ ಬಿಡುವಿನ ಸಮಯ ಸಿಗುತ್ತೆ. ಆ ಬಿಡುವಿನ ಸಮಯದಲ್ಲಿ ಮುಖ್ಯ ಗುರುಗಳು ಅಂದ್ರೆ ನಿಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಏನ್ ಮಾಡ್ತಾರೆ, ಎಲ್ಲ ವಿದ್ಯಾರ್ಥಿ ಮಂತ್ರಿಮಂಡಲದ ಸಭೆ ಕರೀತಾರೆ. ನಿಮ್ ಶಾಲೆನಲ್ಲಿ ವಿದ್ಯಾರ್ಥಿ ಮಂತ್ರಿಮಂಡಲವನ್ನ ರಚನೆ ಮಾಡಿರ್ತಾರೆ. ವಿದ್ಯಾರ್ಥಿಗಳಿಂದಲೇ ರಚಿತವಾಗಿರ್ತಕ್ಕಂಥ ಮಂತ್ರಿಮಂಡಲ ಇದು. ನಮ್ಮ ರಾಜ್ಯವನ್ನ ನೋಡ್ಕೊಳೋದಕ್ಕೆ ಮುಖ್ಯಮಂತ್ರಿ ಇರ್ತಾರೆ. ಮುಖ್ಯಮಂತ್ರಿ ಕೈ ಕೆಳಗೆ ಒಂದೊಂದು ಇಲಾಖೆಯನ್ನ ನೋಡ್ಕೊಳ್ಳೋದಕ್ಕೂ ಒಬ್ಬೊಬ್ಬ ಮಂತ್ರಿ ಇರ್ತಾರೆ. ಇದನ್ನೇ ಮಂತ್ರಿಮಂಡಲ ಅಂತ ಕರೆಯೋದು. ಉದಾಹರಣೆಗೆ ನೀವು ಶಿಕ್ಷಣವನ್ನ ಪಡಿತಾ ಇದ್ದೀರಾ, ಈ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಣದ ಎಲ್ಲಾ ಕಾರ್ಯಕ್ರಮಗಳನ್ನು ರೂಪಿಸೋದಕ್ಕೆ ವಿಧಾನಸಭೆಯಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ಮಂತ್ರಿ ಇರ್ತಾರೆ. ಹಾಗೆ ಎಲ್ಲ ಇಲಾಖೆಗಳನ್ನ ನೋಡ್ಕೊಳ್ಳೋದಕ್ಕೆ ಮಂತ್ರಿಮಂಡಲ ಹೇಗಿದೆ, ಹಾಗೆ ಶಾಲೆಯಲ್ಲೂ ಸಮೇತ ನಾವು ವಿದ್ಯಾರ್ಥಿ ಮಂತ್ರಿಮಂಡಲವನ್ನ ನಿಮ್ಮನ್ನೇ ಮಂತ್ರಿಗಳನ್ನಾಗಿ ಮಾಡಿ ಮುಖ್ಯ ಶಿಕ್ಷಕರು ಒಂದು ಮಂತ್ರಿಮಂಡಲವನ್ನ ಶಾಲೆಯ ಪ್ರಾರಂಭದಲ್ಲಿ ರಚಿಸಿರ್ತಾರೆ. ಅಂತ ಒಂದು ಮಂತ್ರಿಮಂಡಲದ ಸಭೆ ಕರೀತಾರೆ. ಮಂತ್ರಿಗಳೆಲ್ಲ ಸಭೆಗೆ ಬಂದಿದ್ದಾರೆ. ಯಾವ ಮಂತ್ರಿಗಳು? ಶಾಲಾ ವಿದ್ಯಾರ್ಥಿ ಮಂಡಲದ ಮಂತ್ರಿಗಳು. ಏನಕ್ಕೆ ಸಭೆ ಸೇರ್ತಾ ಇದೆ ಅಂತ ನಾವು ಗಮನಿಸ್ಬೋದು. ಸ್ವಾತಂತ್ರ್ಯ ದಿನಾಚರಣೆ ಇರೋದ್ರಿಂದ ಸ್ವಾತಂತ್ರ್ಯ ದಿನಾಚರಣೆಗೆ ಪೂರ್ವ ಸಿದ್ಧತೆಯನ್ನ ಏನ್ ಮಾಡ್ಕೊಳ್ಬೇಕು ಅನ್ನತಕ್ಕಂಥ ಒಂದು ಸಭೆಯನ್ನ ಅಲ್ಲಿನ ಮುಖ್ಯ ಗುರುಗಳು, ಆ ಶಾಲೆಯ ಮುಖ್ಯ ಗುರುಗಳು ಕರೆದಿದ್ದಾರೆ. ಆ ಸಭೆಗೆ ಹಾಜರಾಗಿರ್ತಕ್ಕಂಥವ್ರು ಯಾರು ಅಂದ್ರೆ ಶಾಲಾ ವಿದ್ಯಾರ್ಥಿ ಮಂಡಳದ ಮನ್ ಮಂತ್ರಿಗಳು ಸಭೆಗೆ ಬಂದಿದ್ದಾರೆ. ನೋಡೋಣ, ಈಗ ಅಲ್ಲಿ ಸಭೆ ನಡೀತಾ ಇರ್ತಕ್ಕಂಥ ಸುಂದರವಾದ ಚಿತ್ರಣವನ್ನ ನಿಮ್ಗೆ ಇಲ್ಲಿ ಕೊಡಲಾಗಿದೆ.
ಇಲ್ಲಿ ಶಾಲೆಯ ಕೊಠಡಿ ಒಳಗಡೆ ಸಭೆ ಕರೆದಿದ್ದಾರೆ. ಮುಖ್ಯ ಗುರುಗಳು ಮತ್ತು ಸಂಬಂಧಪಟ್ಟಂತಹ ಶಿಕ್ಷಕರು ಇಲ್ಲಿ ಇದ್ದಾರೆ. ಸಭೆ ನಡೀತಾ ಇರ್ತಕ್ಕಂಥ ಸುಂದರವಾದ ದೃಶ್ಯವನ್ನ ನೋಡ್ತಾ ಇದ್ದೀರಾ. ಮುಖ್ಯ ಗುರುಗಳು ಮಕ್ಕಳಿಗೆ ಸಲಹೆಗಳನ್ನ ಕೇಳ್ತಿದ್ದಾರೆ, ಸಲಹೆಗಳನ್ನ ಕೊಡ್ತಿದ್ದಾರೆ. ಇಲ್ಲಿ ನೋಡಿ, ಮಕ್ಕಳು ತಮ್ಮ ಅನಿಸಿಕೆಯನ್ನ ಚರ್ಚೆ ಮಾಡ್ತಿದ್ದಾರೆ. ಈ ಸಭೆಯಲ್ಲಿ ಎಲ್ಲ ಪೂರ್ತಿ ಹೀಗೀಗೆ ಕಾರ್ಯಕ್ರಮವನ್ನು ಮಾಡ್ಬೇಕು, ಇಂಥ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು, ಯಾರು ಯಾರ್ಯಾರು ಯಾವ ಯಾವ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಸ್ವಾತಂತ್ರ್ಯ ದಿನಾಚರಣೆ ನಡೀಬೇಕಾದ್ರೆ ಹಲವು ಕೆಲಸಗಳನ್ನು ಮಾಡ್ಬೇಕಾಗುತ್ತೆ. ಆ ಸ್ವಾತಂತ್ರ್ಯದ ಧ್ವಜಾರೋಹಣಕ್ಕೆ ಸಿದ್ಧತೆಯನ್ನು ಮಾಡ್ಬೇಕಾಗುತ್ತೆ, ಅತಿಥಿಗಳನ್ನ ಆಹ್ವಾನ ಮಾಡ್ಬೇಕಾಗುತ್ತೆ, ಶಾಲಾ ಆವರಣವನ್ನ ಸಿಂಗರಿಸಬೇಕಾಗುತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡ್ಬೇಕಾಗುತ್ತೆ. ಇಷ್ಟೆಲ್ಲ ಕಾರ್ಯಕ್ರಮಗಳನ್ನ ಯಾರೇ ಒಬ್ಬರು ಮಾಡೋದಕ್ಕಾಗೋದಿಲ್ಲ. ಎಲ್ಲರ ಭಾಗವಹಿಸುವಿಕೆ ಮುಖ್ಯವಾಗುತ್ತದೆ. ಮತ್ತೆ ಯಾರ್ಯಾರು ಯಾವ್ಯಾವ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನತಕ್ಕಂಥ ಗೊಂದಲ ಉಂಟಾಗುತ್ತೆ. ಆ ಗೊಂದಲವನ್ನ ಬಗೆಹರಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಪೂರ್ವಭಾವಿ ಸಭೆಯನ್ನ ಮುಖ್ಯ ಶಿಕ್ಷಕರು ಕರೆದಿದ್ದಾರೆ. ವಿದ್ಯಾರ್ಥಿ ಮಂಡಲದ ಪೂರ್ವಭಾವಿ ಸಭೆಯನ್ನ ನೀವು ವೀಕ್ಷಿಸ್ತಾ ಇದ್ದೀರಿ. ನೋಡೋಣ, ಸಭೆಯಲ್ಲಿ ಏನೇನ್ ಚರ್ಚೆ ಆಗುತ್ತೆ. ಈ ತರ ಚರ್ಚೆಯಲ್ಲಿ ನೀವು ಮುಂದೆ ಭಾಗವಹಿಸಬಹುದು. ಮಕ್ಕಳಿಗೆ ಒಬ್ಬರು ಮಾತಾಡುವಾಗ ಬೇರೆಯವರೆಲ್ಲ ಕೇಳಿಸ್ಕೊಳ್ಬೇಕು. ಸಭೆಯಲ್ಲಿ ಎಲ್ಲರೂ ಒಟ್ಟಿಗೆ ಮಾತಾಡಿದ್ರೆ ಯಾರ್ಗ್ ಯಾರು ಮಾತಾಡೋದು ಕೇಳಿಸಲ್ಲ, ಗೊಂದಲವಾಗುತ್ತದೆ. ನಿಮ್ ಶಾಲೆನಲ್ಲಿ ಶಿಕ್ಷಕರು ಪಾಠ ಮಾಡ್ತಾ ಇರ್ಬೇಕಾದ್ರೆ ಒಬ್ಬರು ಮಾತ್ರ ನಿಂತ್ಕೊಂಡು ಪ್ರಶ್ನೆ ಕೇಳ್ಬೇಕು, ಆಮೇಲೆ ಅವ್ರು ಕೇಳಿದ್ದಾದ್ಮೇಲೆ ಇನ್ನೊಬ್ರು ನಿಂತ್ಕೊಂಡು ಕೇಳ್ಬೇಕಲ್ವ? ಯಾಕೆಂದ್ರೆ ಎಲ್ಲರೂ ಒಂದೇ ಸರಿ ಪ್ರಶ್ನೆ ಕೇಳಿದ್ರೆ ಶಿಕ್ಷಕರಿಗೂ ಗೊತ್ತಾಗಲ್ಲ ನೀವೇನ್ ಕೇಳ್ತಾ ಇದ್ದೀರಾ ಅಂತ, ಬೇರೆ ನಿಮ್ಮ ಸಹಪಾಠಿಗಳಿಗೂ ಗೊತ್ತಾಗೋದಿಲ್ಲ ಅಲ್ವಾ? ಹಾಗೆ ಸಭೆ ಸಮಾರಂಭಗಳಲ್ಲಿ ನಾವು ಮಾತನಾಡ್ಬೇಕಾದ್ರೆ ಯಾರಾದ್ರೂ ಒಬ್ರು ಮಾತನಾಡ್ತಿದ್ದಾಗ ಮಧ್ಯ ಮಾತಾಡಬಾರ್ದು, ಅವ್ರ ಮಾತು ಮುಗಿಯೋವರೆಗೂ ಕೇಳಿಸ್ಕೊಳ್ಬೇಕು. ಆಮೇಲೆ ನಮ್ಮ ಸಲಹೆ ಸೂಚನೆಗಳನ್ನ ಹೇಳ್ಬೇಕು. ಇಲ್ಲಿ ನೋಡಿ, ಮುಖ್ಯ ಗುರುಗಳು ಕೇಳ್ತಿದ್ದಾರೆ, ಬೇರೆಯವರೆಲ್ಲ ಕೇಳಿಸ್ಕೊಳ್ತಿದ್ದಾರೆ. ಮುಖ್ಯ ಗುರುಗಳು ಏನಂತ ಕೇಳಿದ್ರು? ಮಕ್ಕಳೇ, ಇದು ಆಗಸ್ಟ್ ತಿಂಗಳು, ಈ ತಿಂಗಳಲ್ಲಿ ಆಚರಿಸುವ ರಾಷ್ಟ್ರೀಯ ಹಬ್ಬ ಯಾವುದು, ನೀ ಹೇಳಬಲ್ಲೆಯ ರಾಜು ಅಂತ ಕೇಳಿದ್ರು. ಮಕ್ಕಳೇ, ಇದು ಆಗಸ್ಟ್ ತಿಂಗಳು, ಆಗಸ್ಟ್ ತಿಂಗಳಲ್ಲಿ ಯಾವ ಹಬ್ಬನ ಆಚರಿಸ್ತಾರೆ ಹೇಳಿ? ರಾಷ್ಟ್ರೀಯ ಹಬ್ಬ ಗೊತ್ತಲ್ಲ ನಿಮ್ಗೆ? ರಾಷ್ಟ್ರ ಮಟ್ಟದಲ್ಲಿ ಆಚರಣೆ ಮಾಡ್ತಕ್ಕಂಥ ಹಬ್ಬ, ಇಡೀ ಭಾರತ ರಾಷ್ಟ್ರದಾದ್ಯಂತ ಹಬ್ಬವನ್ನು ಆಚರಣೆ ಮಾಡ್ತಾರೆ ಅವತ್ತು. ಯಾವುದು ಗೊತ್ತಿದೆಯಾ ನಿಮ್ಗೆ ಅಂತ ಹೇಳ್ಬಿಟ್ಟು ಅಲ್ಲಿ ರಾಜು ಅನ್ನೋ ವಿದ್ಯಾರ್ಥಿಯನ್ನ ನೀ ಹೇಳಬಲ್ಲೆಯ ರಾಜು ಅಂತ ಕೇಳ್ತಾರೆ. ಒಟ್ಟಿಗೆ ಎಲ್ಲರೂ ಎದ್ದು ನಿಂತ್ಕೊಂಡ್ಬಿಡ್ತಾರೆ, ಸ್ವಾತಂತ್ರ್ಯ ದಿನಾಚರಣೆ ಸರ್.
ಸರಿನಾ? ಅವರು ಎಲ್ಲಾರು ಎದ್ದು ನಿಂತ್ಕೊಂಡು ಸ್ವಾತಂತ್ರ್ಯ ದಿನಾಚರಣೆ ಅಂದಿದ್ದು ಸರಿನಾ? ನೀವು ಒಪ್ತೀರಾ ಮಕ್ಕಳೇ? ಇಲ್ಲ ಅಲ್ವಾ? ಎಲ್ಲರೂ ಎದ್ದು ನಿಂತ್ಕೊಂಡು ಮಾತಾಡಿದ್ರೆ ಏನಾಗುತ್ತೆ? ಸಭೆಯಲ್ಲಿ ಶಬ್ದ ಆಗುತ್ತೆ, ಗಲಾಟೆ ಆಗುತ್ತೆ. ಎಲ್ಲರೂ ಮಾತಾಡಬಾರ್ದು ಅಲ್ವೇ? ಇದನ್ನೇ ನಾನಾಗ್ಲೇ ಹೇಳಿದ್ದು. ಇದನ್ನ ನೀವು ಒಪ್ತೀರಾ? ಒಪ್ಪಬಾರ್ದಲ್ವೇ? ನೋಡೋಣ, ಅದಕ್ಕೆ ಮುಖ್ಯ ಗುರುಗಳು ಏನಂದ್ರು, ಹೀಗೆ ಎಲ್ಲರೂ ಒಟ್ಟಾಗಿ ಮಾತನಾಡಬಾರದು, ಸರದಿ ಅನುಸರಿಸಬೇಕು, ತಿಳಿಯಿತೆ? ಸರಿ ರಾಜು, ನೀನು ಹೇಳು, ಸ್ವಾತಂತ್ರ್ಯ ದಿನಾಚರಣೆ ಎಂದರೇನು? ಮಕ್ಕಳೇ, ನಾನು ಹೇಳಿದ್ದೆ, ಗುರುಗಳು ಹೇಳಿದ್ರು, ಎಲ್ಲರೂ ಒಟ್ಟಾಗಿ ಮಾತನಾಡಬಾರ್ದಪ್ಪ, ಸರದಿ ಅನುಸರಿಸ್ಬೇಕು. ಒಬ್ಬರಾದ ನಂತರ ಒಬ್ಬರು ಮಾತಾಡಿದ ನಂತರ ಇನ್ನೊಬ್ಬರು ಮಾತಾಡ್ಬೇಕು. ಗೊತ್ತಾಯ್ತಾ ಮಕ್ಕಳ? ಸರಿ ಆಗ್ಲಿ. ರಾಜು, ನೀನ್ ಹೇಳಪ್ಪ, ಈ ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ ಏನು ಅಂತ ರಾಜುನೇ ಕೇಳ್ತಾರೆ. ಯಾರು ಕೇಳಿದರು? ಮುಖ್ಯ ಗುರುಗಳು. ಯಾರನ್ನ ಕೇಳಿದ್ರು? ರಾಜುವನ್ನ ಕೇಳಿದ್ರು ಮಕ್ಕಳೇ. ಪುಟ ಎರಡಕ್ಕೆ ಹೋಗೋಣ. ಹದಿನೈದು ಪುಟ ಮುಗಿದು ಹದಿನಾರನೇ ಪುಟಕ್ಕೆ ಬರ್ತಾ ಇದ್ದೇವೆ. ಹ್ಮ್ ಈಗ ಮಾತನಾಡ್ಬೇಕಾದ್ರೆ ಸರ್ದಿ ಯಾರು? ರಾಜು. ಈ ರಾಜು ಯಾರು ಅಂತ ಪರಿಚಯ ಮಾಡ್ಕೊಳ್ಬೇಕಲ್ಲ ನಾವು. ರಾಜು ಒಬ್ಬ ವಿದ್ಯಾರ್ಥಿ, ಅದು ಎಲ್ಲರಿಗೂ ಗೊತ್ತು, ನಿಮಗೂ ಗೊತ್ತು. ರಾಜು ನಮ್ ತರನೇ ಒಬ್ಬ ವಿದ್ಯಾರ್ಥಿ. ಆದ್ರೆ ರಾಜು ಏನಿಲ್ಲಿ, ಆ ವಿದ್ಯಾರ್ಥಿ ಮಂತ್ರಿಮಂಡಲದಲ್ಲಿ ಒಬ್ಬ ಮುಖ್ಯಮಂತ್ರಿ ಇರ್ತಾನೆ. ನಮ್ಮ ಮಂತ್ರಿಮಂಡಲದಲ್ಲಿ ಯಾಕೆ ಮುಖ್ಯಮಂತ್ರಿಗಳು ಆ ಮಂತ್ರಿಮಂಡಲದ ಮುಖ್ಯಸ್ಥರಾಗಿರ್ತಾರೆ. ಇತರೆ ಎಲ್ಲ ಮಂತ್ರಿಗಳು ಆ ಮಂತ್ರಿಮಂಡಲದ ಸದಸ್ಯರಾಗಿರ್ತಾರೆ. ಆ ರಾಜು ನಮ್ಮ ಮುಖ್ಯಮಂತ್ರಿ ಹೇಳ್ತಿದ್ದಾನೆ, ನಮ್ಮ ದೇಶ ಸ್ವತಂತ್ರವಾದ ದಿನದ ನೆನಪಿಗಾಗಿ ಪ್ರತಿ ವರ್ಷ ದೇಶದಾದ್ಯಂತ ಆಚರಿಸುವ ಹಬ್ಬ ಸಾರ್ ಅಂತ ಹೇಳ್ತಾರೆ. ಆ ವಿದ್ಯಾರ್ಥಿ ಮಂತ್ರಿಮಂಡಲದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ರಾಜುವನ್ನ ಗುರುಗಳು ಮೊದಲು ಪ್ರಶ್ನೆ ಕೇಳಿದ್ರು ಅಲ್ವೇ? ಏನು ಸ್ವತಂತ್ರ ದಿನಾಚರಣೆ ಅಂದ್ರೆ, ನಮ್ಮ ದೇಶ ಸ್ವತಂತ್ರ ಆಯ್ತಲ್ಲ, ನಾವು ಪರಕೀಯರಿಂದ ಆ ಬ್ರಿಟಿಷರು ಅಲ್ಲಿವರೆಗೂ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿ ಅಲ್ಲಿನವರೆಗೂ ನಮ್ಮ ದೇಶ ಸ್ವತಂತ್ರವಾಗಿರ್ಲಿಲ್ಲ, ನಾವ್ಯಾರು ಸ್ವತಂತ್ರರಾಗಿರ್ಲಿಲ್ಲ. ನಮಗೆ ನಮ್ಮದೇ ಆದಂತ ಕಾನೂನು ರಚಿಸಿಕೊಂಡು ನಮ್ಮದೇ ಆದಂತ ಆಳ್ವಿಕೆಯನ್ನು ಮಾಡಿ ನಮ್ಮ ಇಷ್ಟದ ಹಾಗೆ ನಡೆದುಕೊಳ್ಳೋದಕ್ಕೆ ಅವಕಾಶ ಇರಲಿಲ್ಲ. ಯಾಕೆಂದ್ರೆ ನಮಗೆ ಸ್ವತಂತ್ರ ಇರಲಿಲ್ಲ. ಮಹಾತ್ಮ ಗಾಂಧೀಜಿಯವರು, ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಸುಭಾಷ್ ಚಂದ್ರ ಬೋಸ್, ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಇನ್ನೂ ಅನೇಕ ಮಹನೀಯರ ಹೋರಾಟದ ಫಲವಾಗಿ ನಮಗೆ ಸ್ವತಂತ್ರ ಬೇಕು, ನಮಗೆ ಸ್ವತಂತ್ರ ಕೊಡಿ, ಬ್ರಿಟಿಷರೇ ಈ ಭಾರತವನ್ನು ಬಿಟ್ಟು ತೊಲಗಿ, ನಾವು ನಮ್ಮ ಜನ್ಮ ನಮ್ಮ ಭೂಮಿಯನ್ನು ನಮಗೆ ಕೊಡಿ, ನಮಗೆ ನಮ್ಮ ಸ್ವತಂತ್ರವನ್ನು ಕೊಡಿ ಅಂತ ಆಚರಣೆ ಮಾಡಿದ, ಆ ಹೋರಾಟ ಮಾಡಿದ ಫಲವಾಗಿ ನಮ್ಗೆ ಸ್ವತಂತ್ರ ಸಿಕ್ತು ಮಕ್ಕಳೇ. ಆ ದಿನವನ್ನ ನಮಗೆ ಅವರು ಸ್ವತಂತ್ರ ಕೊಟ್ಟು ಹೋದ ದಿನ, ಸ್ವತಂತ್ರವಾದ ದಿನ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳು ಆ ವರ್ಷ. ಆ ದಿನವನ್ನ ಅಂದಿನಿಂದ ಪ್ರತಿ ವರ್ಷ ನಾವು ಆಗಸ್ಟ್ ಹದಿನೈದನ್ನ ಸ್ವತಂತ್ರ ಬಂದ ದಿನದ ನೆನಪಿಗೋಗಿ ನೆನಪಿಗಾಗಿ ಸ್ವತಂತ್ರ ದಿನಾಚರಣೆ ಅನ್ನತಕ್ಕಂಥ ಒಂದು ಕಾರ್ಯಕ್ರಮವನ್ನ ಇಡೀ ದೇಶದಾದ್ಯಂತ ಶಾಲೆಗಳಲ್ಲಿ, ಕಚೇರಿಗಳಲ್ಲಿ, ಸಾರ್ವಜನಿಕರ ಸಮೇತ ಸ್ವತಂತ್ರ ದಿನವನ್ನ ಆಚರಣೆ ಮಾಡ್ತೇವೆ. ಅದಕ್ಕೆ ರಾಜು ಹೇಳ್ತಿದ್ದಾನೆ, ನಮ್ಮ ದೇಶ ಸ್ವಾತಂತ್ರ್ಯವಾದ ದಿನದ ನೆನಪಿಗಾಗಿ ಪ್ರತಿ ವರ್ಷ ದೇಶದಾದ್ಯಂತ ಆಚರಿಸುವ ಹಬ್ಬವನ್ನ ನಾವು ಸ್ವಾತಂತ್ರ್ಯ ದಿನಾಚರಣೆ ಅಂತ ಕರಿತೀವಿ ಸಾರ್ ಅಂತ ಹೇಳ್ಬಿಟ್ಟು ಯಾರು ಹೇಳಿದರು? ನಮ್ಮ ಮಂತ್ರಿಮಂಡಲ, ಶಾಲಾ ವಿದ್ಯಾರ್ಥಿ ಮಂತ್ರಿಮಂಡಲದ ಮುಖ್ಯಮಂತ್ರಿ ರಾಜು. ಮುಂದೆ ಹೋಗೋಣ. ನಮ್ಮ ಆರೋಗ್ಯ ಮಂತ್ರಿಗಳು ಬರ್ತಿದ್ದಾರೆ ನೋಡ್ರಿ. ನಮ್ಗೆಲ್ಲರಿಗೂ ಆರೋಗ್ಯವೇ ಬೇಕಲ್ವಾ? ಈ ಕೊರೋನಾ ಟೈಮ್ನಲ್ಲಿ ಆರೋಗ್ಯನೇ ಮುಖ್ಯ. ಈ ಆರೋಗ್ಯವನ್ನ ನೋಡ್ಕೊಳೋದಕ್ಕೂ ಒಬ್ಬ ಮಂತ್ರಿ ಇರ್ತಾರೆ. ಮೇರಿ, ಶಾಲಾ ಮಂತ್ರಿ ಮಂಡಳದ ಆರೋಗ್ಯ ಮಂತ್ರಿ ಯಾರು? ಮೇರಿ. ಮೇರಿ ಏನ್ ಹೇಳ್ತಾಳೆ? ಸ್ವತಂತ್ರ ದಿನ, ಸ್ವತಂತ್ರವಾದ ದಿನ ಹಾಗೆಂದರೇನು ಸರ್? ನೋಡಿ ಮೇರಿ. ಮುಖ್ಯ ಗುರುಗಳು ಹೇಳ್ತಾರೆ, ಹಿಂದೆ ನಮ್ಮ ದೇಶವನ್ನು ಬ್ರಿಟಿಷರು ಆಳುತ್ತಿದ್ದರು. ದೇಶದ ಸ್ವಾಭಿಮಾನ ಸ್ವಾಭಿಮಾನಿ ಜನರು ಗಾಂಧೀಜಿಯವರ ನೇತೃತ್ವದಲ್ಲಿ ಅವರ ವಿರುದ್ಧ ಹೋರಾಡಿ ಸ್ವಾತಂತ್ರ್ಯ ತಂದುಕೊಟ್ಟರು. ಅವರ ದೇಶಾಭಿಮಾನ, ತ್ಯಾಗ ಹಾಗೂ ಬಲಿದಾನದಿಂದ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ದೇಶ ಸ್ವತಂತ್ರವಾಯಿತು. ದೇಶ ಸ್ವತಂತ್ರವಾದ ಸವಿ ನೆನಪಿಗೆ ಪ್ರತಿ ವರ್ಷ ದೇಶದಾದ್ಯಂತ ಆಚರಿಸುವ ಹಬ್ಬವೇ ಈ ಸ್ವಾತಂತ್ರ್ಯ ದಿನಾಚರಣೆ ಅಲ್ವಾ? ಹೇಳಿದ್ವಲ್ವಾ ಸ್ವಾತಂತ್ರ್ಯ ದಿನಾಚರಣೆ ಅಂದ್ರೆ ಏನು ಅಂತ? ಅಂದು ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ದೇಶದಾದ್ಯಂತ, ಭಾರತ ದೇಶದಾದ್ಯಂತ ಆಚರಿಸುವ ಸ್ವಾತಂತ್ರ್ಯ ದಿನದ ಸವಿನೆನಪಿನ ಹಬ್ಬವೇ ಮಕ್ಕಳೇ ಸ್ವಾತಂತ್ರ್ಯ ದಿನಾಚರಣೆ.
ಈ ಮಂತ್ರಿಮಂಡಲದಲ್ಲಿ ಒಬ್ಬ ಉಪಮುಖ್ಯಮಂತ್ರಿಗಳು ಇದ್ದಾರೆ, ಶರೀಫ್. ಮಂತ್ರಿಮಂಡಲದ ಉಪ ಮುಖ್ಯ ಶಾಲಾ ಮಂತ್ರಿಮಂಡಲದ ಉಪ ಮುಖ್ಯಮಂತ್ರಿ ಶರೀಫ್. ಶರೀಫ್ ಹೇಳ್ತಾ ಇದ್ದಾರೆ ನೋಡಿ, ನಮ್ಮ ಶಾಲೆಯಲ್ಲೂ ಆಚರಿಸುತ್ತೇವಲ್ಲ ಸರ್. ನೋಡಿ ಶರೀಫ್ ಏನ್ ಹೇಳಿರು ಉಪಮುಖ್ಯಮಂತ್ರಿಗಳು, ಅಲ್ಲ ಸರ್ ನಮ್ಮ ಶಾಲೆನಲ್ಲೂ ಆಚರಿಸ್ತೀವಲ್ಲ ಸರ್. ಹೌದು ಸರ್, ಎಲ್ಲ ಶಾಲೆನಲ್ಲೂ ಆಚರಿಸ್ತೀವಲ್ವ ಸರ್, ನಿಮ್ ಶಾಲೆನಲ್ಲಿ ಮಕ್ಕಳೇ ಹೌದಲ್ವೇ, ಆಚರಿಸ್ತೀವಲ್ವೇ? ಮುಖ್ಯ ಗುರುಗಳು ಏನ್ ಹೇಳ್ತಾರೆ ನೋಡೋಣ. ಹೌದು, ಅದಕ್ಕಾಗಿ ಇಂದಿನಿಂದಲೇ ಸಿದ್ಧತೆ ಮಾಡಿಕೊಳ್ಬೇಕು ಮಕ್ಕಳೇ. ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಗೋಸ್ಕರ ನಾವು ಇಂದಿನ ದಿನನೇ ಸಿದ್ಧತೆ ಮಾಡ್ಕೊಳ್ಬೇಕಾಗಿದೆ ಅಲ್ವೇ? ಸಿದ್ಧತೆ ಮಾಡ್ಕೊಳ್ಬೇಕಲ್ವಾ? ಶಾಹಿನ್ ಅನ್ನತಕ್ಕಂಥ ಗೃಹ ಮಂತ್ರಿ ಶಾಹಿನ್ ಹೇಳ್ತಾರೆ, ಏನೇನು ಸಿದ್ಧ ಮಾಡಬೇಕಾಗಿದೆ ಹೇಳಿ ಸರ್. ಸರ್ ಏನೇನು ಸಿದ್ಧತೆ ಮಾಡ್ಕೊಳ್ಬೇಕಾಗಿದೆ ಹೇಳಿ ಅಂತ ಆ ಶಾಹೀನ್ ಅಂತಕ್ಕಂಥ ವಿದ್ಯಾರ್ಥಿ ಮಂತ್ರಿಮಂಡಲದ ಗೃಹ ಮಂತ್ರಿ ಆ ಮುಖ್ಯ ಗುರುಗಳಿಗೆ ಕೇಳ್ತಿದ್ದಾರೆ. ಮುಖ್ಯ ಗುರುಗಳು ಹೇಳ್ತಾರೆ, ಆಟೋಟ ಸ್ಪರ್ಧೆ ಏರ್ಪಡಿಸಬೇಕು, ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ನಡೆಸಿಕೊಡುವವರನ್ನು ಗುರುತಿಸಬೇಕು, ಮೈದಾನವನ್ನ ಸ್ವಚ್ಛಗೊಳಿಸಬೇಕು, ಶಾಲೆಯನ್ನ ತಳಿರು ತೋರಣಗಳಿಂದ ಅಲಂಕರಿಸಬೇಕು. ನೋಡಿ ಏನೇನ್ ಸಿದ್ಧತೆ ಮಾಡ್ಕೊಳ್ಬೇಕು. ಆಟೋಟ ಸ್ಪರ್ಧೆ ಏರ್ಪಡಿಸಬೇಕು. ಸ್ವತಂತ್ರ ದಿನಾಚರಣೆಯಂದು ಬಹುಮಾನ ಕೊಡೋದಕ್ಕೋಸ್ಕರ ಅನೇಕ ಮಕ್ಕಳಿಂದ ವಿವಿಧ ಆಟ, ಊಟ, ಆಟ, ಓಟ, ಊಟ ಅಲ್ಲ, ಆಟ ಮತ್ತು ಓಟ, ರನ್ನಿಂಗ್ ರೇಸ್ ಮತ್ತು ಇತರೆ ಆಟ ಆಟಗಳು, ಕಬಡ್ಡಿ, ಖೋಖೋ, ಇನ್ನು ಕೆಲವು ಬೇರೆ ಬೇರೆ ರೀತಿಯ ನಿಮ್ಮನ್ನೆಲ್ಲ ಖುಷಿಪಡಿಸ್ತಕ್ಕಂಥ ಸ್ಪರ್ಧೆಗಳನ್ನು ಏರ್ಪಡಿಸಿ ಆ ಸ್ಪರ್ಧೆಗಳಲ್ಲಿ ವಿಜೇತರಾದವರನ್ನ ಅಭಿನಂದಿಸ್ತಕ್ಕಂಥದ್ದು ಸ್ವಾತಂತ್ರ್ಯ ದಿನಾಚರಣೆ ಒಂದು ಕಾರ್ಯಕ್ರಮ. ಯಾಕೆ ಅದನ್ನೆಲ್ಲ ಯಾಕೆ ಮಾಡ್ಬೇಕು ಅಂದ್ರೆ, ಬೆಳೆಯುವ ಮಕ್ಕಳು ಮುಂದಿನ ಪ್ರಜೆಗಳು, ನಿಮ್ಗೆಲ್ಲ ಧೈರ್ಯ ತುಂಬಬೇಕು. ಆ ಸ್ವಾತಂತ್ರ್ಯ ದಿನಾಚರಣೆ ದಿವಸ ನಿಮ್ಮನ್ನೆಲ್ಲ ನಿಮ್ಮಲ್ಲಿರ್ತಕ್ಕಂಥ ಆ ಪ್ರತಿಭೆಯನ್ನ ಹೊರಹೊಮ್ಮಿಸಂಗ್ ಮಾಡಿ ನಿಮ್ಮನ್ನ ಗುರುತಿಸೋದಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸಿಕೊಟ್ಟು ಮುಂದಿನ ಈ ರಾಷ್ಟ್ರದ ಭವ್ಯ ಪ್ರಜೆಗಳನ್ನಾಗಿ ರೂಪಿಸಬೇಕಾದಂಥದ್ದು ಈ ಸಮಾಜದ ಜವಾಬ್ದಾರಿ ಮತ್ತು ಕರ್ತವ್ಯ. ಅದನ್ನು ಮಾಡೋಕ್ಕೋಸ್ಕರ ಆಟೋಟ ಸ್ಪರ್ಧೆಯನ್ನು ಏರ್ಪಡಿಸಬೇಕು. ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಡುವವರನ್ನು ಗುರುತಿಸಬೇಕು. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗೀತೆ, ಗಾಯನ, ನೃತ್ಯ, ಸಂಗೀತ, ನಾಟಕ, ಪ್ರಬಂಧ, ಈ ತರದೆಲ್ಲ ಸ್ಪರ್ಧೆಗಳನ್ನ ನಡೆಸಿ ಮಕ್ಕಳೇ ನೀವು ಅದ್ಭುತ.
ನಿಮ್ಮ ಮನಸ್ಸಿನೊಳಗಡೆ ಅನೇಕ ಪ್ರತಿಭೆಗಳು ಅಳಿ ಅಡಗಿದೆ, ಅದನ್ನು ಗುರುತಿಸಿ ಆ ಪ್ರತಿಭೆಯನ್ನು ಬೆಳೆಸಿ ನಿಮ್ಮನ್ನ ಸಮಾಜಮುಖಿಯನ್ನಾಗಿ ಮಾಡಬೇಕಾದ್ದು ಪೋಷಕರ ಮತ್ತು ಶಿಕ್ಷಕರ ಮತ್ತು ಈ ದೇಶದ ಸರ್ಕಾರದ ಮತ್ತು ಸಮಾಜದ ಜವಾಬ್ದಾರಿಯಾಗಿರುತ್ತೆ. ಅದಕ್ಕೋಸ್ಕರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟು ನಿಮ್ಮಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸಬೇಕಾಗಿದೆ. ಇದೆಲ್ಲದಕ್ಕಿಂತ ಮುಂಚೆ ಮಹಾತ್ಮ ಗಾಂಧೀಜಿಯವರ ಸ್ವಚ್ಛ ಭಾರತದ ಕಲ್ಪನೆ, ಸ್ವಚ್ಛಗೊಳಿಸಬೇಕು ಮೈದಾನವನ್ನ. ಮೈದಾನವನ್ನ ಸ್ವಚ್ಛಗೊಳಿಸತಕ್ಕಂಥದ್ದು, ಶಾಲೆಯ ಆವರಣವನ್ನು ಸ್ವಚ್ಛಗೊಳಿಸಬೇಕು, ಮತ್ತೆ ಅಲಂಕರಿಸಬೇಕು, ಶಾಲೆಯನ್ನ ತಳಿರು ತೋರಣಗಳಿಂದ ಅಲಂಕರಿಸಬೇಕು. ಇಷ್ಟೆಲ್ಲ ಕಾರ್ಯಕ್ರಮವನ್ನ ಮಾಡ್ಬೇಕಾಗಿದೆ. ಯಾರ್ಯಾರು ಯಾವ್ಯಾವ ಕಾರ್ಯಕ್ರಮವನ್ನ ಮಾಡ್ತಾರೆ, ಯಾರ್ಯಾರು ಹಂಚ್ಕೊಳ್ತಾರೆ, ಯಾರ್ಯಾರು ಸಿದ್ಧತೆಯನ್ನ ಮಾಡ್ತಾರೆ ಅನ್ನೋದನ್ನ ಈ ಸ್ವಾತಂತ್ರ್ಯ ದಿನಾಚರಣೆಯ ಭಾಗ ಎರಡರ ಮುಂದಿನ ಅಧ್ಯಯನದಲ್ಲಿ ಮುಂದುವರ್ಸೋಣ. ಇವತ್ತಿಗೆ ಈ ಅಧ್ಯಾಯವನ್ನ ಅವಧಿ ಮುಗಿದ ಕಾರಣ ಮುಗಿಸ್ತಿದ್ದೇನೆ. ಸ್ವಾತಂತ್ರ್ಯ ದಿನಾಚರಣೆ ಭಾಗ ಎರಡು, ಅದರೊಂದಿಗೆ ನಿಮ್ಮನ್ನ ಭೇಟಿಯಾಗುತ್ತೇನೆ ಎರಡನೇ ಅವಧಿಯಲ್ಲಿ. ಧನ್ಯವಾದಗಳು ನನ್ನ ಆತ್ಮೀಯ ಮೂರನೇ ತರಗತಿ ವಿದ್ಯಾರ್ಥಿಗಳೇ.